ಆಕಾಶವಾಣಿ.
ಗಿಡ ನೆಟ್ಟು ಮರವಾಗಿಸಿ ಮಳೆ ತರಿಸಿ.
ಹಸಿರು ಹೊನ್ನು ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ಅರಣ್ಯ ಇಲಾಖೆ. ಭಾಗವಹಿಸುತ್ತಿರುವವರು ನಾಗರಹೊಳೆ ಉಪವಲಯ ಅರಣ್ಯಾಧಿಕಾರಿ ನವೀನ್ ರಾವತ್. ವಿಷಯ ಚಿಟ್ಟೆಗಳು.
ನೀರಿಗಾಗಿ ಅರಣ್ಯ.
ನಮಸ್ಕಾರ. ಹಸಿರು ಹೊನ್ನು ಕಾರ್ಯಕ್ರಮದ ಈ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಚಿಟ್ಟೆಗಳು ಅನೇಕ ಬಣ್ಣಗಳನ್ನು ಮಿಳಿತಗೊಂಡ ಅತಿ ಸುಂದರ ಕೀಟ ಅಂದ್ರೆ ತಪ್ಪಾಗಲಾರದು. ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಎಲ್ರಿಗೂ ಚಿಟ್ಟೆಗಳನ್ನ, ಬಣ್ಣ ಬಣ್ಣದ ಚಿಟ್ಟೆಗಳನ್ನ ನೋಡೋದಂದ್ರೆ ಒಂದು ಕೌತುಕ. ಆದರೆ ಇತ್ತೀಚೆಗೆ ನಗರ ಪ್ರದೇಶಗಳಲ್ಲಿ, ಗ್ರಾಮೀಣ ಪ್ರದೇಶಗಳಲ್ಲಾದರೂ ಆಗಿರಬಹುದು, ಅತಿ ವಿರಳವಾಗಿ ಚಿಟ್ಟೆಗಳನ್ನ ನೋಡ್ತಾ ಇದ್ದೇವೆ. ಇಂಥ ಪರಿಸರ ಸ್ನೇಹಿ ಚಿಟ್ಟೆಗಳ ಸಂರಕ್ಷಣೆ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗಿದ್ದಾರೆ ನಾಗರಹೊಳೆ ಉಪವಲಯ ಅರಣ್ಯಾಧಿಕಾರಿ ನವೀನ್ ರಾವತ್ ಅವರು. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ
ಸರ್, ಮೊದಲಿಗೆ ಈ ಚಿಟ್ಟೆಗಳಲ್ಲಿ ಎಷ್ಟು ಪ್ರಭೇದಗಳಿವೆ ಅನ್ನೋದನ್ನ ತಿಳಿಸ್ಕೊಡಿ.
ನಿಸರ್ಗದಲ್ಲಿ ನಾವು ಚಿಟ್ಟೆಗಳನ್ನು ಸ್ವತಂತ್ರ ಮತ್ತು ಸ್ವಚ್ಛಂದ ಹಾಗೂ ಶಾಂತಿಯ ಒಂದು ಇದನ್ನು ನಾವು ಬಿಂಬಿಸ್ತೀವಿ. ಚಿಟ್ಟೆಗಳಲ್ಲಿ ನಾವು ಜೀವಸೂಚಿಯಾಗಿ ನಾವು ಅದನ್ನು ಪರಿಗಣಿಸ್ತೀವಿ. ವಿಶ್ವದಲ್ಲಿ ಒಟ್ಟು 18,000 ಚಿಟ್ಟೆಗಳನ್ನ ನಾವು ಕಂಡುಬರುತ್ತೆ.
ಹ್ಮ್ ಹ್ಮ್
ಅದರಲ್ಲಿ ಭಾರತದಲ್ಲಿ 1501 ಚಿಟ್ಟೆಗಳನ್ನ ನಾವು ನೋಡ್ತೀವಿ. ಕರ್ನಾಟಕದಲ್ಲಿ 334 ಚಿಟ್ಟೆಗಳನ್ನ ನಾವು ನೋಡ್ತೀವಿ. ಹಾಗೆ ನಾಗರಹೊಳೆಯಲ್ಲಿ ನಾವು ಕಳೆದ 5 ವರ್ಷದಿಂದ ನಾವು 209 ಪ್ರಭೇದಗಳನ್ನ ನಾವು ಗುರುತು ಮಾಡಿದ್ದೀವಿ ಇಲ್ಲಿವರೆಗೂ.
ಹ್ಮ್ ಹ್ಮ್
ಚಿಟ್ಟೆಗಳಲ್ಲಿ ಮೇಜರ್ ಬಂದು ಕುಟುಂಬ ಬಂದು ಲೆಪಿಡಾಪ್ಟೆರಾ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಲೆಪಿಡಾಪ್ಟೆರಾದಲ್ಲಿ ಸಬ್ ಫ್ಯಾಮಿಲೀಸ್ಗಳು ಬಂದು ಅದರಲ್ಲಿ ನಮ್ಮಲ್ಲಿ ಪ್ಯಾಪಿಲಿನಾಡೆ ಅಂತ ಹೇಳ್ತೀವಿ, ಬಾಲದ ಚಿಟ್ಟೆಗಳು ಅಂತ ಹೇಳ್ತೀವಿ. ನೆಕ್ಸ್ಟ್ ಬಂದು ಪ್ಯಾಪಿಲಿನಾಡೆ ಅಂತ ಹೇಳ್ತೀವಿ. ಪ್ಯಾಪಿಲಿನಾಡೆ ಬಂದು ಹಳದಿ ಮತ್ತು ಬಿಳಿ ಅಂತ ಹೇಳ್ತೀವಿ. ಮತ್ತು ನಿಂಫಾಲಿಡೆ ಅಂತ ಹೇಳ್ತೀವಿ. ನಿಂಫಾಲಿಡೆ ಬಂದು ಮೂರನೇ ಕುಟುಂಬ ಬಂದು ಇದು ನಮ್ಮಲ್ಲಿ ಜಾಸ್ತಿ ಅತಿ ಹೆಚ್ಚು ಪ್ರಪಂಚದಲ್ಲಿ ಅತಿ ಹೆಚ್ಚು ಕಂಡುಬರುವ ಚಿಟ್ಟೆಗಳಲ್ಲಿ ಈ ಫ್ಯಾಮಿಲಿ ನಾವು ನೋಡ್ಬೋದು.
ಹ್ಮ್ ಹ್ಮ್
ಅದರಲ್ಲಿ ಕುಚ್ಚುಪಾದದ ಚಿಟ್ಟೆಗಳು ಅಂತ ನಾವು ಕರಿತೀವಿ ಇದನ್ನು. ನೆಕ್ಸ್ಟ್ ನಾಲ್ಕನೇದು ಬಂದು ಎಸ್ಪೆರೆಡೆ ಅಂತ ಹೇಳ್ತೀವಿ, ಜಿಗಿ ಚಿಟ್ಟೆಗಳು ಅಂತ ಹೇಳ್ತೀವಿ.
ಹ್ಮ್
ಐದನೇದು ಬಂದು ಲೈಸೆನಡೆ ಅಂತ ಹೇಳ್ತೀವಿ, ಬ್ಲೂಸ್ ಅಂತ ನೀಲಿಗಳು ಅಂತ ಬರ್ತದೆ ಇದರಲ್ಲಿ.
ಹ್ಮ್ ಹ್ಮ್
ಆ್ಯಂಡ್ ಆರನೇದು ಬಂದು ರ್ಯಾಂಡಿಡೆ ಅಂತ ಬರ್ತದೆ. ಇದಿಷ್ಟು ನಮ್ಮ ಚಿಟ್ಟೆಗಳಲ್ಲಿ ಕಂಡುಬರುವಂಥ ಪ್ರಭೇದಗಳು ನಾವು ನೋಡ್ತೀವಿ.
ಪ್ರಭೇದಗಳು ಅಂತ ಹೇಳ್ಬಿಟ್ಟು ಅದರಲ್ಲಿ ಯಾವುದು ದೊಡ್ಡ ಚಿಟ್ಟೆಗಳು ಅಥವಾ ಚಿಕ್ಕ ಚಿಟ್ಟೆಗಳು ಹೇಗೆ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಪ್ರಪಂಚದಲ್ಲಿ ಅತಿ ದೊಡ್ಡ ಚಿಟ್ಟೆ ಅಂದರೆ ಕ್ವೀನ್ ಅಲೆಕ್ಸಾಂಡರ್ ಬರ್ಡ್ ವಿಂಗ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಇದನ್ನೆಲ್ಲ ನಾವು ವಿಂಗ್ ಸ್ಪ್ಯಾನ್ ಮುಖಾಂತರನೇ ಹೇಳ್ತೀವಿ. ನಮ್ಮ ಭಾರತದಲ್ಲಿ ಬಂದು ನಮ್ಮ ಗೋಲ್ಡನ್ ಬರ್ಡ್ ವಿಂಗ್ ಅಂತ, ಇದು ನಮ್ಮ ಉತ್ತರ ಭಾರತದಲ್ಲಿ ನೋಡಲಿಕ್ಕೆ ಮಾತ್ರ ಸಿಗುವಂಥದ್ದು.
ಹ್ಮ್
ನಮ್ಮ ದಕ್ಷಿಣ ಭಾರತದಲ್ಲಿ ಇದು ಸದರ್ನ್ ಬರ್ಡ್ ವಿಂಗ್ ಅಂತ ಹೇಳ್ತೀವಿ.
ಹ್ಮ್
ನೀವು ಸದರ್ನ್ ಬರ್ಡ್ ವಿಂಗ್ ಬಂದು ಸ್ವರ್ಣೆ ಅಂತ ನಮ್ಮ ಕರ್ನಾಟಕದ ರಾಜ್ಯ ಚಿಟ್ಟೆ ಇದು.
ಓ
ನಮ್ಮ ಕರ್ನಾಟಕದ ಫ್ಲಾಗ್ ಯಾವ ಕಲರ್ ಇರುತ್ತೆ ಆ ಕಲರ್ ಎರಡು ಸ್ಪಾಟ್ಸ್ಗಳು ನಾವು ನೋಡ್ಲಿಕ್ಕೆ ಸಿಗ್ತದೆ. ಹಳದಿ ಮತ್ತು ಕೆಂಪು ಮಿಶ್ರಿತ ಒಂದು ಸ್ಪಾಟ್ನ ನೋಡ್ಲಿಕ್ಕೆ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಕರ್ನಾಟಕ ರಾಜ್ಯ ಚಿಟ್ಟೆ ಅಂತ ಹೇಳಿ ಕರೀತಾರೆ.
ಹ್ಮ್
ವಿಶ್ವದಲ್ಲಿ ಸ್ಮಾಲೆಸ್ಟ್ ಬಟರ್ಫ್ಲೈ ಬಂದು ನಮ್ಮಲ್ಲಿ ಪಿಗ್ಮಿ ಬ್ಲೂ ಅಂತ ಕರಿತೀವಿ. ಭಾರತದಲ್ಲಿ ಗ್ರಾಸ್ ಜ್ಯುವೆಲ್ ಇದೆ, ಕರ್ನಾಟಕದಲ್ಲೂ ಅದೇ ಗ್ರಾಸ್ ಜ್ಯುವೆಲ್ ಅಂತಲೇ ಇರುತ್ತೆ.
ಓಕೆ, ಈ ಒಂದು ಎಲ್ಲ ಚಿಟ್ಟೆಗಳ ಜೀವನ ಚಕ್ರ ಹೇಗಿರುತ್ತೆ ಅನ್ನೋದನ್ನ ತಿಳ್ಕೊಳ್ಳೋ ಕುತೂಹಲ.
ಜೀವನ ಚಕ್ರದಲ್ಲಿ ಏನಾಗುತ್ತೆ, ಗಂಡು ಹೆಣ್ಣು ಸಂಭೋಗದ ನಂತರ ಹೆಣ್ಣು ಚಿಟ್ಟೆ ಆಹಾರ ಆಧಾರಿತ ಸಸ್ಯಗಳನ್ನ ಹುಡುಕ್ತಾ ಹೋಗ್ತದೆ.
ಹ್ಮ್ ಹ್ಮ್.
ಆಹಾರ ಆಧಾರಿತ ಸಸ್ಯಗಳು ಸಿಕ್ಕಿದಾಗ ಮೊಟ್ಟೆನ ಇಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ.
ಹ್ಮ್.
ಮೊಟ್ಟೆನ ಇಟ್ಮೇಲೆ ಮೊಟ್ಟೆನ ಎಲ್ಲಿಡುತ್ತೆ ಅಂದರೆ ಅದು ಸ್ಪೆಸಿಫಿಕ್ ಆಗಿರುತ್ತೆ. ಯಾವ ಮೊಟ್ಟೆ ಎಲ್ಲಿಡುತ್ತೆ ಅದ್ರ ಮೇಲೂ ನಾವು ಸ್ಪೀಷೀಸ್ನ ನಾವು ಬೇರೆ ಬೇರೆ ಪ್ರಭೇದಗಳನ್ನ ನಾವು ಹೇಳ್ಬೋದು. ಮೊಟ್ಟೆಗಳನ್ನ ಅದು ಯಂಗ್ ಲೀಫ್ ಮೇಲೆ ಅಂದರೆ ಎಳೆ ಚಿಗುರು ಎಲೆ ಮೇಲೆ ಮಾತ್ರ ಅದು ನಾವು ನೋಡಲಿಕ್ಕೆ ಇಡ್ತವೆ.
ಹ್ಮ್. ಹ್ಮ್.
ಯಾಕಂದರೆ ಹುಟ್ಟಿದಂಥ ಮರಿಗಳು, ಮೊಟ್ಟೆ ಒಡೆದು ಮರಿಯಾದ ಮರಿಗಳು ಅದನ್ನು ಈಸಿಯಾಗಿ ತಿನ್ನಬೇಕು, ಡೈಜೆಸ್ಟ್ ಆಗಬೇಕು ಅಂತ ಇದಕ್ಕೆ ಮಾತ್ರ ಆ ಒಂದು ಕಾರಣಕ್ಕಾಗಿ ಅಲ್ಲಿ ಇಡ್ತದೆ.
ಹ್ಮ್. ಓಕೆ. ಆ ಒಂದು ಕಾರಣಕ್ಕಾಗಿ ಅಲ್ಲಿಡತ್ತೆ. ಹ್ಮ್, ಹ್ಮ್.
ಅದಾದಮೇಲೆ ಮರಿ ತಿಂದು ಒಂದು 2 ದಿನ 3 ದಿನ 4 ದಿನ ಆದಮೇಲೆ ಇನ್ಸ್ಟಾರ್ಸ್ಗಳು ಅಂತ ಹೇಳ್ತೀವಿ.
ಹ್ಮ್, ಹ್ಮ್.
ಒಂದು ಗ್ರೋತ್ ಫೇಸ್ ಇದಾಗುತ್ತೆ.
ಹ್ಮ್.
First instar, second instar, third instar ಲಾರ್ವಾಸ್ಗಳಾಗುತ್ತೆ, ಕಂಬಳಿ ಹುಳಗಳಾಗುತ್ತೆ ಎಲೆಗಳನ್ನ ತಿಂದು.
ಹ್ಮ್. ಹ್ಮ್, ಹ್ಮ್.
ನೆಕ್ಸ್ಟ್ ಮೂರನೇ ಇದು ಬಂದು ಪ್ಯೂಪೇಷನ್ ಸ್ಟೇಜ್ ಅಂತ ಹೇಳ್ತೀವಿ, chrysalis stage or pupation stage ಅಂತ, ಕೋಶಾವಸ್ಥೆ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಕೋಶಕ್ಕೆ ಹೋಗುತ್ತೆ ಅಂದರೆ ಎಲ್ಲ ತಿಂದಾದಮೇಲೆ ಕೋಶಕ್ಕೆ ಒಳಗೋಗಿ ಸೇರ್ಕೊಳ್ಳುತ್ತೆ.
ಹ್ಮ್.
ನಾವು ಈಗ ಸಿಲ್ಕ್ ವರ್ಮಲ್ಲಿ ನೀವು ನೋಡಿರ್ಬೋದು, ಸಿಲ್ಕ್ ಇದರಲ್ಲಿ ಅಥವಾ ಬಟರ್ಫ್ಲೈ ಅದನ್ನು ಕ್ರೈಸಾಲಿಸ್ ಅಂತ ಹೇಳ್ತೀವಿ.
ಹ್ಮ್. ಹೌದು. ಹ್ಮ್. ಹ್ಮ್.
ಅದು ಅಲ್ಲಿ ಹೋಗಿ ಸೇರಿ ಅದು ನೆಕ್ಸ್ಟ್ ಪ್ರಿಪ್ರೇಷನ್ ಮಾಡ್ಕೊಳ್ಳುತ್ತೆ. ಆ್ಯಂಟನಾ ಬರೋದಕ್ಕಾಗಲಿ, ಕಾಲು ಬರೋದಕ್ಕಾಗಲಿ, ರೆಕ್ಕೆಗಳು ಬರೋದಕ್ಕಾಗಲಿ ಅದು ಪ್ರಿಪೇರ್ ಮಾಡ್ಕೊಳ್ಳುತ್ತೆ.
ಹ್ಮ್.
ಒನ್ ಫೈನ್ ಡೇ ಯಾವಾಗ ಉತ್ತಮ ಅದಕ್ಕೆ ಪರಿಸರ ಸಿಗುತ್ತೆ, ಅದು ಚಿಟ್ಟೆಯಾಗಿ ಹೊರಗಡೆ ಬರುತ್ತೆ. ಅಲ್ಲಿಂದ ಒಂದು 3-4 ದಿನ ಅದು ಪ್ರೌಢಾವಸ್ಥೆಯಲ್ಲೇ ಇರುತ್ತೆ. ಮತ್ತು ನೆಕ್ಸ್ಟು ಸಂಭೋಗಕ್ಕೆ ರೆಡಿಯಾಗಿ.
ಓಕೆ. ಎಲ್ಲೆಲ್ಲಿ ಪ್ರದೇಶಗಳಲ್ಲಿ ಬದಲಾವಣೆ ಆಗೋ ಹಾಗೆ ಅವುಗಳ ಒಂದು ಕಾರ್ಯಚಟುವಟಿಕೆಗಳು ಹೇಗೆ ಬದಲಾಗುತ್ತೆ, ಆದರೆ ಆಹಾರ ಸೇವನೆ ಇರ್ಬೋದು, ಅದರ ಲೈಫ್ ಸ್ಪ್ಯಾನ್ ಇರ್ಬೋದು, ಈ ಬಗ್ಗೆ ಒಂದು ತಿಳಿಸ್ಕೊಡಿ.
ಹೌದು, ಚಿಟ್ಟೆಗಳಲ್ಲಿ ಚಟುವಟಿಕೆ ಮೊದಲನೇದಾಗಿ ಬಂದು ಆಹಾರ ಸೇವನೆ.
ಹ್ಮ್.
ಆಹಾರ ಸೇವನೆ ಎರಡು ಥರ ಆಗುತ್ತೆ.
ಹ್ಮ್.
ಒಂದು ಮರಿಗಳಲ್ಲಿ ಆಗೋಂಥದ್ದು, ಇನ್ನೊಂದು ವಯಸ್ಕ ಚಿಟ್ಟೆಗಳಲ್ಲಿ ಆಗೋಂಥದ್ದು.
ಹ್ಮ್. ಹ್ಮ್.
ಮರಿಗಳಲ್ಲಿ ಅದು ಏನಾಗುತ್ತೆ, ಆಹಾರ ಆಧಾರಿತ ಅಂದರೆ ಹೋಸ್ಟ್ ಪ್ಲ್ಯಾಂಟ್ಸ್ ಅಂತ ಹೇಳ್ತೀವಿ.
ಹ್ಮ್.
ಅಂಥ ಹೋಸ್ಟ್ ಪ್ಲ್ಯಾಂಟ್ಸ್ ಮೇಲೆ ಮೊಟ್ಟೆ ಇಟ್ಟು ಮರಿ ಮಾಡಿ ಆ ಮರಿಗಳು ಆ ಎಲೆಗಳನ್ನ ತಿಂದು ಅದ್ರದ್ದು ಲೈಫ್ನ ಅರ್ಧ ಲೈಫ್ನ ಕಂಪ್ಲೀಟ್ ಮಾಡುತ್ತೆ.
ಹ್ಮ್.
ಇನ್ನು ಅರ್ಧ ಲೈಫ್ ನೆಕ್ಸ್ಟ್ ಬಂದು ಅದು ನೆಕ್ಟರ್ ಪ್ಲ್ಯಾಂಟ್ಸ್ ಅಂದರೆ ಹೂವಿನ ಇದನ್ನು ಮಕರಂದನ ಇರೋ ಅಂಥ ಒಂದು ಕೆಲಸ ಮಾಡ್ತವೆ.
ಮಕರಂದವನ್ನು ಹೀರೋದು. ಹ್ಮ್. ಹ್ಮ್.
ಇದಿಷ್ಟು ವಯಸ್ಕ ಚಿಟ್ಟಲ್ಲಿ ನಾವು ನೋಡೋಕ್ಕೆ ಸಿಗ್ತದೆ.
ಹ್ಮ್.
ಇದಾದಮೇಲೆ ನೆಕ್ಸ್ಟ್ ನಮಗೆ ನೋಡೋದು ಮಡ್ ಪಡ್ಲಿಂಗ್ ಅಂತ ನೋಡ್ತೀವಿ. ಮಡ್ ಪಡ್ಲಿಂಗ್ ಅಂದರೆ ಈ ಕೆಸರುಗಳಲ್ಲಿ ಅಥವಾ ನೀರು ಇಂಥ ಜಾಗಗಳಲ್ಲಿ ಮಿನರಲ್ ಕಂಟೆಂಟ್ನ ಬಟರ್ಫ್ಲೈಸ್ಗಳು ತಗೊಳ್ತವೆ.
ಹ್ಮ್.
ಇದನ್ನೆಲ್ಲ ಗಂಡು ಚಿಟ್ಟೆಗಳು ನೆಲದಿಂದ ಹೀರಿ, ಸಿಂಫೋನಿ ಮುಖಾಂತರ ನೆಲದಿಂದ ಹೀರಿ ತನ್ನಲ್ಲಿ ಕ್ರಿಸ್ಟಲ್ ಫಾರ್ಮ್ ಮಾಡ್ಕೊಳ್ಳುತ್ತೆ.
ಹ್ಮ್.
ಒಂದು ಸಕ್ಕರೆ ಒಂದು ಗಾತ್ರದ ಒಂದು ಕ್ರಿಸ್ಟಲ್ ಫಾರ್ಮ್ ಮಾಡಿಕೊಂಡು ಸಂಭೋಗದ ಇದರಲ್ಲಿ ಅದನ್ನು ಫೀಮೇಲ್ಗೆ ಪಾಸ್ ಮಾಡುತ್ತೆ.
ಹ್ಮ್, ಹ್ಮ್.
ಈ ಫೀಮೇಲ್ಗೆ ಅದು ಯಾವ ಥರ ಉಪಯೋಗ ಆಗುತ್ತೆ ಅಂದರೆ ಮೊಟ್ಟೆಗಳ ಸೈಜ್ ಇರ್ಬೋದು, ಗಾತ್ರದಲ್ಲಾಗಿರ್ಬೋದು, ಅಥವಾ ಮೊಟ್ಟೆಗಳ ಕೋಶದ ಒಂದು ಬೆಳವಣಿಗೆಗಾಗಿ ಇದು ಉಪಯೋಗ ಆಗುತ್ತೆ.
ಹ್ಮ್. ಹ್ಮ್. ಬೆಳವಣಿಗೆ. ಹ್ಮ್. ಹ್ಮ್, ಹ್ಮ್. ಇನ್ನು ಇವಾಗ ನಾವು ನೋಡ್ತಾ ಇದ್ದೀವಿ ಚಿಟ್ಟೆಗಳ ಒಂದು ಇದು ಸಂತತಿ ನಾಶಿಸ್ತಾ ಇದೆ. ಕೆಲವು ಚಿಟ್ಟೆಗಳಂತೂ ಕಾಣಿಸ್ತಾನೆ ಇಲ್ಲ. ಅದರಲ್ಲೂ ನಗರಗಳಲ್ಲಿ, ಗ್ರಾಮೀಣ ಪ್ರದೇಶಗಳಲ್ಲಂತೂ ಹುಡುಕಬೇಕು ನಾವು ದುರ್ಬೀನ್ ಹಾಕಿ. ಅಂಥ ಸ್ಥಿತಿನಲ್ಲಿ ಈಗ ಅಳಿವಿನಂಚಿನಲ್ಲಿರುವ ಚಿಟ್ಟೆಗಳನ್ನು ಕಾಪಾಡೋದಕ್ಕೆ, ಸಂರಕ್ಷಣೆ ಮಾಡೋದಕ್ಕೆ ಯಾವ ರೀತಿಯ ಕ್ರಮಗಳನ್ನು ಇಲಾಖೆ ಕೈಗೊಂಡಿದೆ?
ಮುಖ್ಯವಾಗಿ ಅಳಿವಿನಂಚಿನಲ್ಲಿ ಹೋಗ್ತಾ ಇರೋದು ಏನಕ್ಕೆ ಅಂತ ಅಂದರೆ ನಮ್ಮಲ್ಲಿ ತಿಳುವಳಿಕೆ ಇಲ್ಲದ ಒಂದು ಇದು. ನಮ್ಮಲ್ಲಿ ಏನು ಹೇಳ್ತೀವಿ ನಾವು, ಈ ಚಿಟ್ಟೆಗಳ ಮರಿಗಳನ್ನ ಅಂದರೆ ಲಾರ್ವಾಗಳನ್ನ ಏನು ಹೇಳ್ತೀವಿ, ಅದು ನಮಗೆ ಪೆಸ್ಟ್ ಅಂತೇಳಿ ಅಥವಾ ಸೋಂಕು ಅಂತೇಳಿ ಅದನ್ನು ನಾವು ಕೀಟನಾಶಕಗಳು ಹೊಡೆದು ಅದನ್ನು ನಾವು ಹಾಳು ಮಾಡೋದಿದೆ.
ಹ್ಮ್. ಹ್ಮ್. ಹ್ಮ್.
ಮತ್ತು ವಯಸ್ಕ ಚಿಟ್ಟೆಗಳನ್ನ ನಾವು ಹಿಡಿಯೋದು, ಕೊಲ್ಲೋದು ಮಾಡ್ತಿದ್ದೀವಿ.
ಹ್ಮ್. ಹ್ಮ್.
ಇದರಿಂದ ನಮಗೆ ಚಿಟ್ಟೆಗಳ ಸಂತತಿ ತುಂಬ ಕಡಿಮೆ ಆಗ್ತಾಯಿದೆ.
ಇಂಥವುಗಳನ್ನು ನಿಯಂತ್ರಣ ಮಾಡೋದಕ್ಕೆ ಇಲಾಖೆ ಯಾವ ಕ್ರಮವನ್ನು ಕೈಗೊಂಡಿದೆ ಸರ್?
ಮೊದಲನೇದಾಗಿ ನಾವು ಇಲಾಖೆ ರೈತರ ಜೊತೆ ಒಡನಾಟ ಮಾಡಬೇಕು ಫಸ್ಟು.
ಹ್ಮ್.
ನಾವು ಅದನ್ನು ಪೆಸ್ಟಿಸೈಡ್ ಆಗದೆ ಇರೋಂಗೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಲಿಕ್ಕೆ ಒಂದು ಇದನ್ನು ಪ್ಲ್ಯಾನ್ ಮಾಡ್ತಾಯಿದ್ದಾರೆ.
ಸೊ ಅದರಿಂದ ಏನು ಪ್ರಯೋಜನಗಳಿದೆ ಅನ್ನೋದನ್ನ ತಿಳಿಸ್ಕೊಡ್ಬೇಕಾಗತ್ತೆ ಅವ್ರಿಗೆ, ರೈತರಿಗೆ.
ಪ್ರಯೋಜನಗಳು ಅಂತಂದ ನಾವು ಹೇಳಬೇಕು, ಪ್ರಯೋಜನಗಳನ್ನ ನಾವು ಹೇಳ್ತಾ ಇದ್ದೀವಿ.
ಹ್ಮ್.
ಮತ್ತು ಕೆಲವೊಂದು ಕಡೆ ಮಾರಾಟಗಳು ಮಾಡ್ತಾ ಇದ್ದಾರೆ.
ಹ್ಮ್.
ಅಂಥ ಮಾರಾಟಗಳನ್ನ ಮಾಡೋರನ್ನ ಹಿಡಿದು ಅದಕ್ಕೆ wild life protection of 1972 ಪ್ರಕಾರ ಸೆಕ್ಷನ್ 9 ಹಂಟಿಂಗ್ is prohibited ಅಂತ ಒಂದು ಕಾಯ್ದೆ ಇದೆ.
ಹ್ಮ್.
ಅದರಲ್ಲಿ ನಾವು ಯಾವುದಾದ್ರೂ ಪಕ್ಷಿಗಳು ಅಥವಾ ಪ್ರಾಣಿಗಳು ಅಥವಾ ಚಿಟ್ಟೆಗಳನ್ನ ಹಿಡಿದು ಮಾರಾಟ ಮಾಡ್ತಾಯಿದ್ರೆ ಅದಕ್ಕೆ ನಾವು ಕೇಸ್ ಹಾಕ್ಬೋದು.
ಹ್ಮ್.
ಶೆಡ್ಯೂಲ್ 1 ಅಂದರೆ ಅದರಲ್ಲಿ ಏನೋ ಬರುತ್ತೆ, ಅದರಲ್ಲಿ 99 ಇದನ್ನು ಚಿಟ್ಟೆಗಳನ್ನ ಗುರುತು ಮಾಡಿಟ್ಟಿದ್ದಾರೆ.
ಹ್ಮ್.
ಅದರಲ್ಲಿ ನಮ್ಮಲ್ಲಿ ಬ್ಯಾಂಬೂ ಬುಷ್ ಬ್ರೌನ್ ಅಂತ ಹೇಳ್ತೀವಿ. ಅದನ್ನೆಲ್ಲ ಏನಾದರೂ ಕೊಂದರೆ ಅಥವಾ ಹಿಡಿದು ಇದು ಮಾಡಿದ್ರೆ ಅದಕ್ಕೆ ಕೇಸ್ ಹಾಕ್ಬೋದು ನಾವು.
ಹ್ಮ್. ಹ್ಮ್.
ಸೆಕ್ಷನ್ 51ನಲ್ಲಿ ಪೆನಾಲ್ಟಿಲಿ 25,000ದವರೆಗೂ ಪೆನಾಲ್ಟಿ ಹಾಕ್ಬೋದು ಮತ್ತು 3ರಿಂದ 7 ವರ್ಷದವರೆಗೂ ಜೈಲು ಶಿಕ್ಷೆ ಅಂತ ವಿಧಿಸ್ಬೋದು ಅಂತ ಇದೆ.
ಜೈಲು ಶಿಕ್ಷೆ ಕೂಡ ವಿಧಿಸ್ಬೋದು ಅಂತ ಇರುತ್ತೆ. ಓಕೆ, ಈಗ ನಾಗರಹೊಳೆನಲ್ಲಿ ಒಂದು ಚಿಟ್ಟೆಗಳ ಉದ್ಯಾನವನ ಸ್ಥಾಪಿಸಿದ್ದೀರಿ. ಅದೇ ರೀತಿ ಬೇರೆ ಕಡೆನೂ ಸ್ಥಾಪಿಸ್ಬೋದಾ? ಅದರಿಂದ ಏನು ಅನುಕೂಲ ಆಗ್ತಾ ಇದೆ ಅಂತ ತಿಳಿಸಿ.
ನಾಗರಹೊಳೆ ಚಿಟ್ಟೆ ಉದ್ಯಾನವನ ಅಂದರೆ ನನ್ನ ಮನೆಯಲ್ಲಿ ಮಾಡ್ಕೊಂಡ್ರಂಥ ಒಂದು ಸಣ್ಣದಾಗಿ ಒಂದು ಮಾಡಿರೋಂಥ ಒಂದು ಉದ್ಯಾನವನ.
ಹ್ಮ್. ಹ್ಮ್.
ಇಲ್ಲಿ ಏನು ಸ್ವತಃ ಮಾಡಿರೋಂಥದ್ದು.
ಓಕೆ, ನೀವೇ ಸ್ವತಃ ಮಾಡಿರುವಂಥ ಉದ್ಯಾನವನ.
ಇಲ್ಲಿ ಏನಾಗುತ್ತೆ, ನಾನು ಬೇಸಿಕಲಿ ಫಸ್ಟು ಚಿಟ್ಟೆಗಳನ್ನ ನೋಡ್ತಾ ಇದ್ದೆ.
ಹ್ಮ್.
ನೋಡ್ತಾ ಇರಬೇಕಾದ್ರೆ ಹಾರಾಡ್ತಿತ್ತು. ಹಾರಾಡೋಂಥ ಚಿಟ್ಟೆನ ನಾನು ನನ್ನ ತಲೆಯಲ್ಲಿ ಬಂದಿದ್ದು ಒಂದ್ಸಲಿ ಒಂದು ಕಡೆ ಕೂರಿಸ್ಬೇಕು ಅಂತ.
ಹ್ಮ್.
ಕೂತಿರೋ ಚಿಟ್ಟೆನ ಅದಕ್ಕೆ ಆಹಾರ ಕೊಡಬೇಕು, ನೀರು ಕೊಡಬೇಕು ಅಂತ. ಆಮೇಲೆ ಅಂಥ ಚಿಟ್ಟೆಗಳನ್ನ ಮತ್ತೆ ಆರಿಸ್ಬೇಕು ಅನ್ನೋ ಒಂದು ಇದಿತ್ತು.
ಹ್ಮ್. ಹ್ಮ್.
ಹಾಗಾಗಿ ಒಂದು ಸಣ್ಣ ಒಂದು ಪ್ರಯತ್ನ 2019ರಲ್ಲಿ ಸ್ಟಾರ್ಟ್ ಮಾಡಿದೆ ಅದನ್ನು.
ಹ್ಮ್. ಓಹೋ. ಹ್ಮ್.
41 ಹೋಸ್ಟ್ ಪ್ಲಾಂಟ್ಸ್, ಆಹಾರ ಸಸ್ಯಗಳನ್ನ ಮತ್ತು ನೆಕ್ಟರ್ ಈಲ್ಡಿಂಗ್ ಅಂದರೆ ಹೂವಿನ ಸಸ್ಯಗಳನ್ನ ನಾನು ಅಲ್ಲಿ ಹಾಕಿದ್ದೀನಿ.
ಹ್ಮ್.
ಮತ್ತು ಶೆಲ್ಟರು ಬೇಕಾಗುತ್ತೆ.
ಹ್ಮ್. ಹ್ಮ್.
ಮೂರು ತುಂಬ ಬಹುಮುಖ್ಯ ಇದು ಏನಂದರೆ, ಒಂದು ಆಹಾರ ಸಸ್ಯ, ಇನ್ನೊಂದು ಹೂವಿನ ಸಸ್ಯ ನೆಕ್ಟರ್ ಈಲ್ಡಿಂಗು, ಮತ್ತು ಇನ್ನೊಂದು ಬಂದು ಶೆಲ್ಟರ್ ಪ್ಲಾಂಟ್ಸ್ ಅಂತ ಹೇಳ್ತೀವಿ, ಕವರಿಂಗ್ ಪ್ಲಾಂಟ್ಸ್.
ಹ್ಮ್. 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 ಎಷ್ಟು ಪ್ರಭೇದಗಳಿವೆ ಈಗ ಅಲ್ಲಿ ನಿಮ್ಮ ಉದ್ಯಾನವನದಲ್ಲಿ?
ನನ್ನ ಮನೆಯಲ್ಲಿ ಈಗ ನಿಮಗೆ 38ರಿಂದ 40 ಪ್ರಭೇದಗಳು ನಿಮಗೆ ನೋಡಲಿಕ್ಕೆ ಸಿಗ್ತದೆ.
ಓ ಸೂಪರ್. ನೀವು ಇತರರಿಗೂ ಮಾದರಿ ಅಂತಲೇ ಹೇಳ್ಬೋದು ನಿಮ್ಮ ಈ ಒಂದು ಪ್ರಯತ್ನ.
ಅದರಿಂದ ನಾವು ಹೌದು, ಅದು ಏನಾಗ್ತಿದೆ ಅಂದರೆ ಅದರಿಂದ ನಾವೀಗ ಒಂದು ಓಪನ್ ಲ್ಯಾಬೊರೇಟ್ರಿ ಥರ ಮಾಡ್ಕೊಂಡಿದ್ದೀವಿ.
ಹ್ಮ್.
ಚಿಟ್ಟೆಗಳು ಯಾವ ಸೀಸನಲ್ಲಿ ಬರುತ್ತೆ, ಯಾವ ಸೀಸನಲ್ಲಿ ಅದು ಬಂದು ಮೊಟ್ಟೆ ಇಡುತ್ತೆ, ಯಾವ ಸೀಸನಲ್ಲಿ ಅದು ಮೈಗ್ರೇಷನ್ ಆಗುತ್ತೆ, ಯಾವ ಟೈಮಲ್ಲಿ ಮೊಟ್ಟೆ ಒಡೆಯುತ್ತೆ, ಮರಿ ಆಗುತ್ತೆ, ಎಷ್ಟು ದಿನ ಮರಿ ಎಲೆನ ತಿಂದು ದೊಡ್ಡದಾಗುತ್ತೆ, ಇನ್ಸ್ಟಾರ್ಸ್ಗಳಾಗುತ್ತೆ, ಆಮೇಲೆ ಯಾವ ಟೈಮಲ್ಲಿ ಅದು ಕ್ರೈಸಾಲಿಸ್ ಅಂದರೆ ಪ್ಯೂಪೇಷನ್ ಸ್ಟೇಜ್ಗೆ ಹೋಗುತ್ತೆ, ಎಷ್ಟು ಟೈಮಲ್ಲಿ ಅದು ಪ್ಯೂಪೇಷನಿಂದ ಹೊರಗಡೆ ಒಂದು ಚಿಟ್ಟೆಯಾಗಿ ಹೊರಗಡೆ ಬರುತ್ತೆ, ಹೊರಗಡೆ ಒಂದು ಚಿಟ್ಟೆ ಹೆಣ್ಣನ್ನು ಹುಡುಕ್ತಾ ಏನೇನು ಕೆಲಸಗಳು ಮಾಡುತ್ತೆ, ಫ್ಲಟ್ರಿಂಗ್ ಅಂತ ಹೇಳ್ತೀವಿ, ಫ್ಲ್ಯಾಪ್ಸ್ ಅಂತ ಹೇಳ್ತೀವಿ, ಫೆರೋಮೋನ್ ರಿಲೀಸ್, ಇವನ್ನೆಲ್ಲ ನಾವು ನೋಡ್ಬೋದು ಅದರಲ್ಲಿ.
ಹ್ಮ್. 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 ಇದಿಷ್ಟು ಅಧ್ಯಯನ ಮಾಡ್ತಾ ಇದ್ದೀರಾ ಅಲ್ಲಿ?
ಇದೆಷ್ಟು ಅಧ್ಯಯನ ಮಾಡ್ತಾ ಇದ್ದೀವಿ. ಈಗ ಒಂದು 4 ಸ್ಪೀಷೀಸ್ದು ನಾವು ಕಂಪ್ಲೀಟ್ ಲೈಫ್ ಸೈಕಲ್ನ ಅಂದರೆ ಜೀವನ ಚಕ್ರವನ್ನು ನಾವು ನೋಡಿದ್ದೀವಿ.
ಹಾಂ. ಹ್ಮ್.
ಅದರಲ್ಲಿ ಕೆಂಪಿ ಇರ್ಬೋದು, ಮತ್ತು ಸದರ್ನ್ ಬರ್ಡ್ ವಿಂಗ್ ಅಂತ ಹೇಳ್ತೀವಿ, ನಮ್ಮ ಕರ್ನಾಟಕ ರಾಜ್ಯ ಚಿಟ್ಟೆ, ಮತ್ತು ಕಾಮನ್ ಮಾರ್ಮೋನ್ ಬಟರ್ಫ್ಲೈದು, ಮತ್ತು ಲೆಪರ್ಡ್ ಅಂತ.
ಹ್ಮ್.
ಅದಲ್ಲದೆ ನಾವು ಮೈಗ್ರೇಷನ್ ನಮ್ಮಲ್ಲಿ ಇಂಪಾರ್ಟೆಂಟ್ ಆಗಿರೋದು ವಲಸೆಗಳು.
ಹ್ಮ್. ಹ್ಮ್.
ವಲಸೆಯಲ್ಲಿ 3-4 ಥರ ವಲಸೆಗಳು ಬರುತ್ತೆ.
ಸೊ ವಲಸೆ ಈಗ ಮಲೆನಾಡು ಭಾಗದಿಂದ ಈ ಭಾಗಕ್ಕೂ ಬರೋ ಸಾಧ್ಯ ಇದೆಯಾ?
ಹೌದು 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 ಹೌದು.
ಬಯಲುಸೀಮೆಗೆ, ಬಯಲುಸೀಮೆಯಿಂದ ಮಲೆನಾಡಿಗೆ ಹೋಗೋ ಸಾಧ್ಯತೆ ಇದೆಯಾ? ಯಾವ ಸಮಯದಲ್ಲಿ ಹೋಗುತ್ತೆ?
ಇದೇನಾಗ್ತದೆ, ವಲಸೆ ಬಂದು ಎರಡು ಥರ ವಲಸೆ ಆಗುತ್ತೆ, ಎರಡು ಸೀಸನಲ್ಲೇ ಆಗುತ್ತೆ.
ಹ್ಮ್. ಹ್ಮ್.
ಮೇಜರಾಗಿ ಡ್ಯಾನಿಡೆ ಅಂತ ಫ್ಯಾಮಿಲಿ ಬಂದು ಯಾವುದು ಕ್ರೋಸ್ ಅಂತ ಹೇಳ್ತೀವಿ, ಕಾಗೆಗಳು, ಡಬಲ್ ಬ್ಯಾಂಡೆಡ್ ಕ್ರೋ ಮತ್ತು ಕಾಮನ್ ಕ್ರೋ ಬಟರ್ಫ್ಲೈ, ಮತ್ತು ಬ್ಲೂ ಟೈಗರ್ಸ್, ಬ್ಲೂ ಟೈಗರ್ಲಿ blue tiger, open blue tiger ಮತ್ತು ಗ್ಲಾಸಿ ಬ್ಲೂ ಟೈಗರ್, ಇವು 4 ಸ್ಪೀಷೀಸ್ಗಳು.
ಹ್ಮ್. ಹ್ಮ್. ಹ್ಮ್.
ಜೊತೆಗೆ ಪ್ಲೈನ್ ಟೈಗರ್ ಅಂತ ಬರುತ್ತೆ, ಪ್ಲೈನ್ ಟೈಗರ್ ಮತ್ತು ಎಮಿಗ್ರೆಂಟ್ಸ್, ಇವಿಷ್ಟು ಮೈಗ್ರೇಷನ್ನ ಸ್ಟಾರ್ಟ್ ಮಾಡ್ತವೆ.
ಹ್ಮ್. ಹ್ಮ್.
ಎಲ್ಲಿಂದ ಅಂದರೆ ಈಸ್ಟರ್ನ್ ಘಾಟ್ಸಿಂದ ವೆಸ್ಟರ್ನ್ ಘಾಟ್ಸ್ವರೆಗೂ.
ಹ್ಮ್. ಹ್ಮ್.
ಈಸ್ಟರ್ನ್ ಘಾಟ್ಸ್ ಮಹೇಂದ್ರಗಿರಿಯಿಂದ ವೆಸ್ಟರ್ನ್ ಘಾಟ್ಸ್ ನಮ್ಮ ಸಹ್ಯಾದ್ರಿ ತಪ್ಪಲವರೆಗೂ ಬರ್ತವೆ.
ಹ್ಮ್.
ಅಲ್ಲಿ ಇದು ಯಾವಾಗ ಆಗುತ್ತೆ ಅಂದರೆ ಅಕ್ಟೋಬರ್, ಮಿಡ್ ಅಕ್ಟೋಬರ್ ಮತ್ತು ನವಂಬರ್, ಡಿಸೆಂಬರ್, ಜನವರಿವರೆಗೂ ನಾವು ನೋಡಲಿಕ್ಕೆ ಸಿಗ್ತದೆ ಇದು ಮೈಗ್ರೇಷನ್.
ಹ್ಮ್. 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 ಆ ಸಮಯದಲ್ಲಿ ಮಾತ್ರ ವಲಸೆ ಆಗತ್ತೆ.
ಅಲ್ಲಿ ಆ ಸಮಯದಲ್ಲಿ ನಮ್ಮ ನಿತ್ಯ ಹರಿದ್ವರ್ಣ ಕಾಡುಗಳಲ್ಲಿ ಅದಕ್ಕೆ ಬೇಕಾದಂಥ ಗಿಡ, ಆಹಾರ ಸಸ್ಯಗಳು ಇರೋದ್ರಿಂದ ಅವು ಅಲ್ಲಿಂದ ಸ್ಟಾರ್ಟ್ ಮಾಡಿ ಇಲ್ಲಿಗೆ ಬರ್ತವೆ.
ಹ್ಮ್.
ಮತ್ತು ಇಲ್ಲಿಂದ ಮಳೆ ಜಾಸ್ತಿ ಆದಾಗ, ಮಳೆ ಸೀಸನ್ಗಿಂತ ಮುಂಚೆ, ಆನ್ಸೆಟ್ ಆಫ್ ಮಾನ್ಸೂನ್ಗಿಂತ ಮುಂಚೆ, ಪ್ರೀ ಮಾನ್ಸೂನ್ಗಿಂತ ಮುಂಚೆ ಇಲ್ಲಿ ಮೇ ಮತ್ತು ಜೂನಲ್ಲಿ ಇದು ಇಲ್ಲಿಂದ ಜಾಗ ಖಾಲಿ ಮಾಡಿ ಮತ್ತೆ ನಾವು ಮಹೇಂದ್ರಗಿರಿ ಕಡೆಗೆ ಹೋಗೋದನ್ನ ನಾವು ನೋಡ್ಬೋದು, ಈಸ್ಟರ್ನ್ ಘಾಟ್ಸ್ಗೆ ಹೋಗೋದನ್ನ ನೋಡ್ಬೋದು.
ಹ್ಮ್. ಹ್ಮ್. ನೋಡ್ಬೋದು.
ಹೀಗೆ ಬರ್ತಾ ಇರ್ಬೇಕಾದ್ರೆ, ಟ್ರಾವೆಲ್ ಮಾಡ್ಕೊಂಡು ಬರಬೇಕಾದ್ರೆ ಕೆಲವೊಂದು ಮುಂಚೆ ತುಂಬ ಗಿಡಗಳಿರ್ತಿತ್ತು, ಅದು ಕೂರಕ್ಕಾಗಿರ್ಬೋದು, ಅದರಿಂದ ನೆಕ್ಟರ್ ಕಲೆಕ್ಟ್ ಮಾಡೋದಕ್ಕಾಗಿರ್ಬೋದು, ಆಲ್ಕಲೈಟ್ಸ್ ಕಲೆಕ್ಟ್ ಮಾಡೋಕ್ಕಿರ್ಬೋದು. ಮೇಜರಾಗಿ ಈ ಬಟರ್ಫ್ಲೈಸ್ ಆಲ್ಕಲೈಟ್ಸ್ ಕಲೆಕ್ಟ್ ಮಾಡುತ್ತೆ ತನ್ನ ಬಾಡಿನ ಟಾಕ್ಸಿಕ್ ಮಾಡ್ಕೊಳ್ಳಿಕ್ಕೆ, ಬೇರೆ ಯಾವುದು ಪಕ್ಷಿಗಳು ತಿಂದಿದ್ದಂಗೆ ಇದು ಟಾಕ್ಸಿಕ್ ಮಾಡ್ಕೊಳ್ಳುತ್ತೆ ಬಾಡಿ.
ಹ್ಮ್. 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 ಹ್ಮ್.
ಇದು ಆಲ್ಕಲೈಟ್ಸ್ ಕಲೆಕ್ಟ್ ಮಾಡುತ್ತೆ. ಆಲ್ಕಲೈಟ್ಸ್ ಕಲೆಕ್ಟ್ ಮಾಡೋದ್ರಲ್ಲಿ ಮೇಜರಾಗಿ ಬಂದು ಕ್ರೊಟೊಲೇರಿಯಾ ರೆಟುಸಾ ಅಂತ ಹೇಳ್ತೀವಿ.
ಹ್ಮ್.
ಕ್ರೊಟೊಲೇರಿಯಾ ರೆಟುಸಾ ಮತ್ತು ಇಲಿಯೋಟ್ರೋಪಿಕಮ್ ಇಂಡಿಕಮ್ ಅಂತ ಈ ಎರಡು ಸ್ಪೀಷೀಸಲ್ಲಿ ಇದು ನೆಕ್ಟರ್ ಕಲೆಕ್ಟ್ ಮಾಡಲ್ಲ, ಅದು ಟಾಕ್ಸಿಕ್ ಮೆಟೀರಿಯಲ್ನ ಕಲೆಕ್ಟ್ ಮಾಡುತ್ತೆ, ಆಲ್ಕಲೈಟ್ಸ್ನ ಕಲೆಕ್ಟ್ ಮಾಡುತ್ತೆ.
ಹ್ಮ್. ಹ್ಮ್. ಅಂದರೆ ಬೇರೆ ಪಕ್ಷಿಗಳು ಯಾವುದು ಇದನ್ನು ತಿನ್ನಬಾರ್ದು, ಭಕ್ಷಿಸಬಾರ್ದು ಅಂತ ಹೇಳಿ.
ಯಾವುದೇ ಪ್ರಾಣಿಗಳನ್ನು ತಿಂದೆ ತನ್ನನ್ನು ತನ್ನ ರಕ್ಷಿಸ್ಕೊಳ್ಳೋಕ್ಕೆ ಮಾಡೋವಂಥದ್ದು ಇದು.
ಹ್ಮ್. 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 ಹ್ಮ್.
ಎಲ್ಲಿ ಸಿಗುತ್ತೆ ಅಲ್ಲೆಲ್ಲ ಆಲ್ಟ್ ಮಾಡಿ ಒಂಥರ ಫ್ಯೂಲ್ ಸ್ಟೇಷನ್ ಥರ, ನಾವು ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಮುಂದೆ ಹೋಗ್ತೀವಲ್ಲ ಅದೇ ಥರ ಇದು ಲಾಂಗ್ ಮೈಗ್ರೇಷನಲ್ಲಿ ಇದೊಂದು ಆಗಂಥ ಪ್ರೋಸೆಸ್.
ಹ್ಮ್. ಕ್ರಿಯೆ, ಇದೊಂದು ಕ್ರಿಯೆ.
ಈ ಥರ ಗಿಡಗಳನ್ನ ನಾವು ಮನೆ ಹತ್ರ ಹಾಕಿದಾಗ ಅವಕ್ಕೆ ಬಂದು ರೆಸ್ಟ್ ಮಾಡಲಿಕ್ಕೆ, ಕೂತ್ಕೊಂಡು ಅವು ಆಲ್ಕಲೈಟ್ಸ್ನ ಕಲೆಕ್ಟ್ ಮಾಡೋಕ್ಕೆ ಮತ್ತು ಅದ್ರ ಜರ್ನಿನ ಮುಂದೆ ಮಾಡಲಿಕ್ಕೆ ಇದು ನಾವು ಭಾಳ ಉಪಯೋಗ ಆಗುತ್ತೆ.
ಹ್ಮ್. ಹ್ಮ್. ಉಪಯೋಗ ಆಗುತ್ತೆ.
ನಾವು ಮಹೇಂದ್ರಗಿರಿ ಮಾಡ್ಬೋದು, ಜನಸಾಮಾನ್ಯರು ಮಾಡ್ಬೋದು.
ನಾವು ಈ ಜನಸಾಮಾನ್ಯರು ಕೂಡ ಇದನ್ನ ಮಾಡ್ಬೋದು, ಚಿಟ್ಟೆ ಪಾರ್ಕ್ಗಳನ್ನ ಮನೆಗಳಲ್ಲೇ ಒಂದು ಚಿಕ್ಕ ಗಾರ್ಡನ್ ಮಾಡಿಕೊಂಡು.
ಹೌದು, ಮನೆಯಲ್ಲಿ ಒಂದು 5 ರಿಂದ 6 ಸ್ಪೀಷೀಸ್ನ ನಾವು ಹಾಕಿದ್ರೆ ನಮ್ಗೆ ಒಂದು 10 ರಿಂದ 15 ಬಟರ್ಫ್ಲೈಸ್ನ ನಾವು ನೋಡ್ಬೋದು.
ಹ್ಮ್. ಹ್ಮ್.
ಮತ್ತು ಸಣ್ಣ ಒಂದು ಹೂವಿನ ಗಾರ್ಡನ್ ಮಾಡಿದ್ರು ಅಷ್ಟೇ, ಅಂದರೆ ಹೂವಿನ ತೋಟ ಮಾಡಿದ್ರು ಅಷ್ಟೇ, ಮತ್ತು ನಮಗೆ ಬೇಕಾಗಿರೋಂಥದ್ದು, ಮನೆಗೆ ಬೇಕಾಗಿರೋಂಥ ಕರ್ಬೇವಿನ ಎಲೆ, ಮತ್ತು ನುಗ್ಗೆ ಸೊಪ್ಪು, ಮತ್ತು ನಿಂಬೆಹಣ್ಣು, ಕಿತ್ತಳೆ ಹಣ್ಣು, ಮತ್ತು ಚಕ್ಕೆ ಗಿಡ, ಕಣಿಗ್ಲೆ, ಇವನ್ನೆಲ್ಲ ನಾವು ಹಾಕೋದ್ರಿಂದ ಬಟರ್ಫ್ಲೈಸ್ಗೆ ಊಟನೂ ಕೊಡ್ಬೋದು.
ಹ್ಮ್. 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 ಹ್ಮ್.
ನಿಮಗೆ ಏನು ಸಿಗಬೇಕು ನಿಮ್ಮ ಊಟಗಳನ್ನ ನೀವು ತಯಾರಿಸ್ಕೋಬೋದು.
ಓಕೆ. ಸೊ ಇಷ್ಟೆಲ್ಲ ಆಸಕ್ತಿಕರ ವಿಷಯಗಳಿವೆ. ಇನ್ನೂ ಕೆಲವು ಆಸಕ್ತಿಕರ ಆಕರ್ಷಕ ಚಿಟ್ಟೆಗಳು ಕೂಡ ನಾವು ನೋಡ್ತೀವಿ ಈ ಪರಿಸರದಲ್ಲಿ. ಅಂದರೆ ವಿಶೇಷ ಗುಣಲಕ್ಷಣಗಳನ್ನು ಹೊಂದಿರುವಂಥ ಚಿಟ್ಟೆಗಳ ಬಗ್ಗೆ ಏನಾದರೂ ತಿಳಿಸಿ.
ವಿಶೇಷ ಗುಣಲಕ್ಷಣಗಳು ಅಂದರೆ ಇದರಲ್ಲಿ ವಿಶೇಷತೆ ಅಂದರೆ ಮಿಮಿಕಿಂಗ್ ಅಂತ ಹೇಳ್ತೀವಿ.
ಹ್ಮ್. ಹ್ಮ್.
ಮಿಮಿಕ್ ಅಂದರೆ ಒಂದು ಬಟರ್ಫ್ಲೈ ಇನ್ನೊಂದು ಬಟರ್ಫ್ಲೈ ಥರ ತೋರಿಸ್ಕೊಳ್ಳುತ್ತೆ.
ಹ್ಮ್ ಹ್ಮ್. ಅಂದರೆ ಜಾತಿ ಬೇರೆ.
ಒಂದು ಕೆಲವೊಂದು ಬಟ್ ಜಾತಿ ಬೇರೆ, ಬಟ್ ಅದ್ರ ಥರ ರಿಸಂಬ್ಲೆನ್ಸ್ ಇರುತ್ತೆ.
ಹಾಂ. ಹ್ಮ್.
ಏನಂದರೆ ಈಗ ಒಂದು ಟಾಕ್ಸಿಕ್ ಇರುತ್ತೆ ಬಟರ್ಫ್ಲೈಸು, ಪಕ್ಷಿಗಳು ಇನ್ನೊಂದು ಇಂಟಾಕ್ಸಿಕೆಂಟ್ ಇರುತ್ತೆ, ಇದು ಪ್ಯಾಲೆಟಬಲ್ ಇರ್ತದೆ.
ಹ್ಮ್. ಹ್ಮ್. ಹ್ಮ್.
ಅದನ್ನು ತಿಂದ್ಬಿಡುತ್ತಲ್ಲ ಅಂತೇಳಿ ಅದು ನಾನ್ ಪ್ಯಾಲೆಟಬಲ್ ಟಾಕ್ಸಿಕ್ ಇರೋಂಥ ಬಟರ್ಫ್ಲೈ ಥರ ಪ್ರೊಜೆಕ್ಟ್ ಮಾಡ್ಕೊಂಡು ಓಡಾಡುತ್ತೆ.
ಹ್ಮ್. ಓಕೆ.
ಇನ್ನು ಕೆಲವೊಂದು ಪಕ್ಷಿಗಳು ಮುಟ್ಟಬಾರ್ದು ಅಂತೇಳಿ ಇದು ಮಾಡುತ್ತೆ.
ಅಂದರೆ ಪಕ್ಷಿಗಳು ಅದ್ರಲ್ಲಿ ಟಾಕ್ಸಿಕ್ ಇದೆ, ಮುಟ್ಟಬಾರ್ದು ಅಂತ ಹೇಳಿ. ಓಕೆ. ಹ್ಮ್. ಹ್ಮ್ ಹ್ಮ್.
ಕೆಲವೊಂದು ಇನ್ನೊಂದು ಏನಂದರೆ ಬಾಡಿಲಿ ಅಂದರೆ ವಿಂಗ್ಸಲ್ಲಿ ಡಿಸ್ಪ್ಲೇ ತೋರಿಸೋದು, ಕೆಲವೊಂದು ಕಣ್ಣು ಥರ ತೋರಿಸುತ್ತೆ.
ಹ್ಮ್. ಹ್ಮ್.
ಕಣ್ಣು ಥರ ತೋರಿಸಿದಾಗ ಅದಕ್ಕೆ ಬೇರೆ ಇದಕ್ಕೆ ಒಂದು ಆಹಾರನ ಇದನ್ನು ಹಿಡಿಬಾರ್ದು ನಾನು ಅಂತ ಇದಾಗುತ್ತೆ.
ಹ್ಮ್.
ಇನ್ನು ಕೆಲವೊಂದು ಕ್ಯಾಮೋಫ್ಲೇಜ್ ಅಂತ ಹೇಳ್ತೀವಿ.
ಹ್ಮ್.
ಕ್ಯಾಮೋಫ್ಲೇಜ್ ಅಂದರೆ ಕಾಣೋದೇ ಇಲ್ಲ, ಆ ಸರೌಂಡಿಂಗಿಗೆ ಹೊಂದ್ಕೊಬಿಟ್ಟಿರುತ್ತೆ.
ಹೌದು.
ಆ ಸರೌಂಡಿಂಗ್ ಹೆಂಗೆ ಇರುತ್ತೆ ಅದೇ ಥರ ಹೊಂದ್ಕೊಂಡು ಇದಾಗೋಗಿರುತ್ತೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದನ್ನು ನಾವು ಕ್ಯಾಮೋಫ್ಲೇಜ್ ಅಂತ ಹೇಳ್ತೀವಿ.
ಹ್ಮ್.
ಅದರಲ್ಲಿ ನಮಗೆ ಈವ್ನಿಂಗ್ ಬ್ರೌನ್ ಅಂತ ಹೇಳ್ತೀವಿ. ಈವ್ನಿಂಗ್ ಬ್ರೌನಲ್ಲಿ ಮೂರು ಥರ ನೋಡ್ಬೋದು ನಾವು.
ಹ್ಮ್.
ಮಳೆಗಾಲದಲ್ಲೇ ಒಂಥರ ಕಲರ್ ನೋಡ್ಬೋದು, ಚಳಿಗಾಲದಲ್ಲೇ ಒಂಥರ ನೋಡ್ಬೋದು, ಮತ್ತು ಬಿಸಿಲುಗಾಲದಲ್ಲಿ ಒಂಥರ ನೋಡ್ಬೋದು.
ಹ್ಮ್ ಹ್ಮ್. ಬಣ್ಣ ಬದಲಾಗ್ತಾ ಇರತ್ತೆ ಅಂತ. ಹ್ಮ್.
ಬಣ್ಣ ಬದಲ ಮಾರ್ಫ್ ಚೇಂಜ್ ಆಗ್ತಾ ಹೋಗ್ತದೆ.
ಹ್ಮ್ ಹ್ಮ್ ಹ್ಮ್.
ಮತ್ತು ಸದರ್ನ್ ಬರ್ಡ್ ವಿಂಗ್ ಸ್ವರ್ಣೆಯಲ್ಲಿ ನಾವು ತುಂಬ ದೊಡ್ಡ ಚಿಟ್ಟೆ ಇದು.
ಹ್ಮ್.
ಇದು ನಮ್ಮ ಮಲೆಕಾಡುಗಳಲ್ಲಿ ಮಾತ್ರ ನಾವು ನೋಡಲಿಕ್ಕೆ ಸಿಗೋದು. ತುಂಬ ತುಂಬ ದೊಡ್ಡ ಚಿಟ್ಟೆ ಇರೋದ್ರಿಂದ ಈಶ್ವರ ಬಳ್ಳಿ ಅಂತ ಒಂದು ಬಳ್ಳಿ ಇದೆ, ಒಂದು ಗಿಡ ಇದೆ.
ಹ್ಮ್ ಹ್ಮ್. ಹ್ಮ್.
ಅದಕ್ಕೆ ಮಾತ್ರ ಅರಿಸ್ಟೋಲೋಕ ಇಂಡಿಕಾ ಅಂತ ಅದರ ಹೆಸರು, ಸೈಂಟಿಫಿಕ್ ನೇಮು.
ಹ್ಮ್.
ಅಲ್ಲಿಗೆ ಮಾತ್ರ ಹೋಗಿ ಮೊಟ್ಟೆ ಇಟ್ಟು ಮರಿ ಮಾಡುತ್ತೆ.
ಹ್ಮ್.
ತುಂಬ ಅದರದ್ದು ಲೈಫ್ ಸೈಕಲ್ ತುಂಬ ಚೆನ್ನಾಗಿ ನಾವು ಆ ಗಿಡ ಪರ್ಟಿಕ್ಯುಲರ್ಲಿ ಬೇರೆಗಳಲ್ಲಿ ಅರಿಸ್ಟೋಲೋಕದಲ್ಲಿ ಬೇರೆ ಸ್ಪೀಷೀಸ್ಗಳಿದ್ದಾವೆ, ಒಂದು 3-4 ಜಾತಿ, ಅದರಲ್ಲಿ ಇದು ಮಾಡುತ್ತೆ.
ಸೊ ಆ ಗಿಡ ಮಾತ್ರ ಪರ್ಟಿಕ್ಯುಲರ್ ಆಗಿ, ಬೇರೆ ಗಿಡಗಳಲ್ಲಿ ಇಡೋದಿಲ್ಲ. ಹ್ಮ್. ಹ್ಮ್. ಹ್ಮ್.
ಅದು ಬಿಟ್ಟರೆ ಬೇರೆ ಯಾವುದಕ್ಕೂ ಅದು ಮಾಡಲ್ಲ.
ಬಹಳಷ್ಟು ಮಾಹಿತಿಗಳನ್ನ ತಿಳಿಸ್ಕೊಟ್ರಿ ಚಿಟ್ಟೆಗಳ ಬಗ್ಗೆ. ಈ ಎಲ್ಲ ಮಾಹಿತಿಗಾಗಿ ತಮಗೆ ಧನ್ಯವಾದಗಳು ಸರ್.
ನಮಸ್ತೆ ನಮಸ್ತೆ.
ಇದುವರೆಗೆ ಕೇಳಿದಿರಿ ಹಸಿರು ಹೊನ್ನು ಪ್ರಾಯೋಜಿತ ಕಾರ್ಯಕ್ರಮ. ಭಾಗವಹಿಸಿದವರು ನಾಗರಹೊಳೆ ಉಪವಲಯ ಅರಣ್ಯಾಧಿಕಾರಿ ನವೀನ್ ರಾವತ್. ವಿಷಯ ಚಿಟ್ಟೆಗಳು. ಪ್ರಾಯೋಜಕರು ಕರ್ನಾಟಕ ಅರಣ್ಯ ಇಲಾಖೆ.